ಖರ್ಗೆ ಅವರ ಕುಟುಂಬದ ವಿರುದ್ಧ ಇಲ್ಲ ಸಲ್ಲದ ಅಪವಾದಗಳು ಮಾಡೋದು, ಪ್ರಧಾನಮಂತ್ರಿ ಒಬ್ಬ ಆನೆ ಇದೆ, ಅವ್ರ ಹಿಂದೆ ಅವ್ರು ಹೋಗ್ಲತ್ತಾರ ನಾಯಿ ಹೆಂಗೆ ಹೋಗುತ್ತವ ಹಂಗಂತ ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಹೋಲಿಸಿ ಮಾತಾಡೋದು, ವರ್ಷನಾಗ 102 ದಿನ ಕಲ್ಯಾಣ ಮತ್ತು ಚಿತ್ತಾಪುರದಾಗೆ ಉಳ್ಕೊಂಡು ಅವ್ರ ವಿರುದ್ಧಗ ಮಾತಾಡೋಂಥ ಕೆಲಸ ಈ ಒಂದು ಕಲ್ಯಾಣ ಕರ್ನಾಟಕದ ಏನು ಒಬ್ಬ ಧೀಮಂತ ನಾಯಕ ಅಂತ BJP ಗೊತ್ತು ಅವರಿಗೆ ಬ್ಯಾಕ್ವರ್ಡ್ ಸಮಾಜದವನ್ನ ರವಿಕುಮಾರ್ಗ ಮತ್ತು ಇವನಿಗೆ ಎರಡೂ ಸಮಾಜ ವ್ಯಕ್ತಿಗಳಿಗೆ ಅವರು ಕಲ್ಯಾಣ ಕನ್ನಡ ಬಿಟ್ಟರು. ಯಾಕಂದ್ರೆ ಕಲ್ಯಾಣ ಕನ್ನಡದಲ್ಲಿ ದಲಿತ ಚಳವಳಿ ಭಾಳ ಗಟ್ಟಿ ಇದೆ. ದಲಿತ ಸಮಾಜ, ಹಿಂದೂ ಅಲ್ಪಸಂಖ್ಯಾತರು ಹಾಗೂ ಇತರ ಪ್ರಗತಿಪರರು ಭಾಳ ಇಲ್ಲಿ ಬೆಳೆದಾರ. ಇಲ್ಲಿ ಏನು ಮಾಡ್ಬೇಕು ಈಗ ಅಂತಂದು ಇಲ್ಲೇ ಬಂದು ಅವರು ಒಂದು ಠಿಕಾಣ ಹಾಕಿದ್ದಾರೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ 5 MP ಸೀಟ್ಗಳು ಇವತ್ತು ಕಾಂಗ್ರೆಸ್ ಬಂದವು. ಇದು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಚರ್ಚೆ ಇದೆ ಇಲ್ಲಿ. ಅದಕ್ಕೀಗ ಅದಕ್ಕೆ ನಾವು ಏನಾದ್ರು ಮಾಡ್ಬೇಕು, ಇಲ್ಲಿ ಸಂಘಟನೆ RSS ಕೋಮುವಾದಿ ಇಲ್ಲಿ ಬೆಳೆಸಬೇಕು ಅಂತ ಇವತ್ತ ಒಂದು ನಾರಾಯಣ ಸ್ವಾಮಿಗೆ ಹಾಗೂ ರವಿಕುಮಾರ್ ಅವ್ರನ್ನ ಇಲ್ಲಿ ಎತ್ತು ಕಟ್ಟಲಕ್ಕ ಕಳಿಸ್ತಾ ಇದ್ದಾರೆ. ಅದಕ್ಕೆ ಇವರು ಬರೀ ಅವ್ರ ಕೈಗೊಂಬೆ ಒಂದು ಬಡಿಗೆ ಇದ್ದಾರೆ, ಆದರೆ ಇದ್ರ ಒಳಗೆಲ್ಲ ಹಿಂದಿದ್ದಂಥ ಏನು ಬುದ್ಧಿವಂತಿಕೆ ಇದೆ ಅದು RSS ಮತ್ತು BJP ಇದ್ದಾರೆ. ಅದಕ್ಕೆ ನಾವು ಇವತ್ತ ಏನು ಕಲ್ಯಾಣ ಕರ್ನಾಟಕದಾಗ ಭಾಳ ರಾಷ್ಟ್ರ ಮಟ್ಟದ ಬೆಳೆದಂಥ ಖರ್ಗೆ ಅವರ ಕುಟುಂಬದ ವಿರುದ್ಧ ಮಾತಾಡ್ತಿದ್ರೆ ಅದು ನಾವು ಖಂಡಿಸಿ ಬರೋಂಥ ದಿನಗಳಲ್ಲಿ ನೀವೇನು ಮುಂದೆ ಏನು ಇವತ್ತಾಗ ಭಾಳಷ್ಟು ಜನ ಎಲ್ಲ ನಮ್ಮ ಹಿರಿಯರು ಮಾತಾಡಿದ್ರು, ಏನೋ ಒಂದು ಜಿಲ್ಲಾಧಿಕಾರಿ ಒಂದು ಸಂವಿಧಾನ ಹಕ್ಕಿನ ಬಗ್ಗೆ ಸಂವಿಧಾನಿತವಂತ ಒಂದು ಹುದ್ದೆ ಮೇಲಿದ್ದ ಅವರಿಗೆ ಸುಪ್ರೀಂ ಕೋರ್ಟ್ ನಿಮ್ಗೆ ಛೀಮಾರಿ ಹಾಕಿಂದ ಜಿಲ್ಲಾಧಿಕಾರಿ ವಿರುದ್ಧ ಯಾವ ಕೂಡ ಮಾತಾಡ್ಬೇಕಾದ್ರೆ ಭಾಳ ಹುಷಾರಲ್ಲೇ ಮಾತಾಡ್ಬೇಕು. ಇವತ್ತ ನಿಮ್ಗೆ ಅವರು ಪಾಕಿಸ್ತಾನದಿಂದ ಬಂದ್ರಂತ ಹೇಳಿ ಅವ್ರ ವಿರುದ್ಧ ಮಾತಾಡಿರಿ. ಇವತ್ತು ಹೈಕೋರ್ಟ್ ಕೂಡ ನಿಮ್ಮ ಛೀಮಾರಿ ಹಾಕ್ತು, ಆದರೂ ಕೂಡ ಜಿಲ್ಲಾಧಿಕಾರಿ ನೀವು ಕ್ಷಮೆ ಕೇಳಕ್ಕೆ ಬಂದ್ರು ಮೆರವಣಿಗೆ ಮಾಡ್ಕೋತ ಬಂದಿರಿ. ಅದು ನಿಮ್ಮ ಬುದ್ಧಿವಂತಿಕೆ ಏಟ್ ಅಂಬೋದು ಇವತ್ತು ಎಲ್ಲ ಜನಕ್ಕೆ ಗೊತ್ತಾಗ್ಯದ. ಕಲ್ಯಾಣ ಕರ್ನಾಟಕದಾಗ ಇನ್ನೊಂದು ಸರ್ತಿ ನೀವು ಬೀದರ್ಗೆ ಬಂದು ಚಲುವರಾಯ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸೋಂಥ ಕೆಲಸ ಮಾಡ್ತೇವೆ.